ಬ್ಯಾಟ್ರಿ ಹೆಲ್ತ್ ಇದರಲ್ಲೇ ಗೊತ್ತಾಗ್ಬಿಡುತ್ತಾ? ನೋಡಿ ಎಷ್ಟು ಗಾಡಿ ನಿಂತಿದೆ ಸರ್ವಿಸಿಗೆ ಬಂದಿರೋದು. ನಮ್ಮ ಗಾಡಿ ಒಳಗಡೆ ತೊಗೊಂಡೋಗಿದ್ದಾರೆ. ಬ್ಯಾಟ್ರಿ ಹೆಲ್ತ್ ಕೂಡ ಚೆಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಚೆಕ್ ಮಾಡಿಸೋಣ. ಈಚೆಗಡೆ ಅಂತೂ ರಾಶಿ ಇದೆ ಗಾಡಿಗಳದ್ದು. ಎಲ್ಲ ಯಾವಾಗ ಬಿಟ್ಬಿಟ್ಟು ಹೋಗಿದ್ದಾರೋ ಕಸ್ಟಮರ್ಗಳು, ಯಾವಾಗ ಈಸ್ಕೊಳ್ತಾರೋ ಗೊತ್ತಿಲ್ಲ. ನೋಡಿ ಇಲ್ಲಿ ಒಳ್ಳೆ ರೆಸ್ಪಾನ್ಸ್ ಮಾಡಿದ್ರು, ಹೋದ ತಕ್ಷಣ ಗಾಡಿ ತಗೊಂಡು ಮಾಡಿಸ್ತಾ ಇದ್ದಾರೆ. ಸೌಂಡ್ ನೋಡಿ ಹೆಂಗೆ ಬರ್ತಾ ಇದೆ, ಇರಿಟೇಟಿಂಗ್ ಆಗ್ತಾ ಇದೆ ಆ ಸೌಂಡ್ ಕೇಳ್ತಾ ಇದ್ರೆ ಗರ್ರ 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 ಅಂತ. 838356.
8356.
ಹಾಂ, ರೆಡಿ ಇದೆ. 2.8 ಕಿಲೋಮೀಟರ್ಸ್ ಇದೆ ಡ್ರಾಪು. Sadashivanagar ಇಲ್ಲಿಂದ ಹೋಗಿ ಡ್ರಾಪ್ ಮಾಡೋಣ. ಫುಡ್ ಆರ್ಡರ್ ಮಾಡಿ ತುಂಬ ದಿನ ಆಗೋಗಿತ್ತು, ಇವತ್ತೇ ಮಾಡ್ತಾ ಇರೋದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಬಂದು ಸಂಡೇ. ಇವತ್ತು ನೋಡಿ ನನ್ನ ಗಾಡಿನ ಸರ್ವಿಸ್ ಕೊಡೋಕ್ಕೆ ತೊಗೊಂಡೋಗ್ತೀನಿ. ನಿನ್ನೆ ವಿಡಿಯೋ ನೋಡಿರ್ಬೋದು ನೀವು. ನಿನ್ನೆ ಏನು ಹೆಸರುಘಟ್ಟ ಮೇನ್ ರೋಡಲ್ಲಿ ಅದು ನನ್ನ ಗಾಡಿನ ಸರ್ವಿಸ್ ಮಾಡಿಕೊಡಲ್ಲ, ಅಪಾಯಿಂಟ್ಮೆಂಟ್ ಇದ್ದರೆ ಮಾತ್ರ ಸರ್ವಿಸ್ ಮಾಡೋದು ಅಂತ ಮಾಡಿಕೊಟ್ಟಿಲ್ಲ. ಏನಂದರೆ ಪ್ರಾಬ್ಲಮ್ ಆಗಿತ್ತು ಅಂದರೆ ನಂದು ಬ್ರೇಕ್ ಪ್ಯಾಡ್ಗಳೆಲ್ಲ ಸೌದೋಗಿದೆ. ಎಷ್ಟು ಕಿಲೋಮೀಟ್ರ್ ಆಗಿದೆ ಅಂತ ಓಡಿಸಿ ಅಂತ ಹೇಳೋದಾದರೆ 45,564. ಅಂದರೆ ನಾನು 37,000 ಎಷ್ಟು 35,000 ಚೇಂಜಲ್ಲಿ ಏನೋ ನಾನು ಗಾಡಿಗೆ ಬ್ರೇಕ್ ಪ್ಯಾಡ್ ಚೇಂಜ್ ಮಾಡಿಸಿದ್ದು ಎರಡು ಸೈಡು. ಆವಾಗ ಚೇಂಜ್ ಮಾಡಿಸಿದ್ದು, ಇವಾಗೆಲ್ಲ ಸೌದೋಗಿದೆ, ಸೌಂಡ್ ಬರ್ತಾಯಿದೆ. ಅದಕ್ಕೋಸ್ಕರ ನಾನು ಅಪಾಯಿಂಟ್ಮೆಂಟು ಒಂದು ವಾರದಿಂದ ನೋಡ್ತಾ ಇದ್ದೀನಿ. ಸ್ಲ್ಯಾಟ್ಗಳು ಬುಕ್ ಮಾಡ್ಕೊಳೋಣ ಅಂದರೆ ಒಂದು ಕಡೆಯೂ ಸ್ಲ್ಯಾಟ್ಗಳು ಸಿಗ್ತಾಯಿಲ್ಲ. ಮತ್ತು ನಿನ್ನೆ ನೋಡಿ ಚೆಕ್ ಮಾಡಿದಾಗ ಕಲ್ಯಾಣ ನಗರದಲ್ಲಿ ಸಿಕ್ತು. ಕಲ್ಯಾಣ ನಗರಕ್ಕೆ ಬುಕ್ ಮಾಡ್ಕೊಂಡಿದ್ದೆ. ಆ ಸ್ಲ್ಯಾಟು ಇವತ್ತು ಬೆಳಗ್ಗೆ 10 ಗಂಟೆಯಿಂದ 7 ಗಂಟೆ ಒಳಗೆ ಬನ್ನಿ ಅಂತ ಹಾಕಿದ್ದಾರೆ. ನಿನ್ನೆ ಏನು ಹೆಸರುಘಟ್ಟದಲ್ಲಿ ಇಶ್ಯೂ ಆಯಿತು, ಅದನ್ನು ನಾನು ವೀಡಿಯೋ ಹಾಕಿದ್ದೀನಿ, ಇವಾಗ ನೋಡ್ಬೋದು. ಅದರಲ್ಲಿ ಯಾವ್ಯಾವ ಥರ ಅವ್ರ ಕರ್ಮಕಾಂಡಗಳಿದೆ ಅಂತಲೂ ನೋಡ್ಬೋದು. ಅದರಲ್ಲಿ ಒಂದು ನಾನು ಅಬ್ಸರ್ವ್ ಮಾಡಿದ್ದು, ಬೇಜಾರಾಗಿದ್ದು ಏನಪ್ಪ ಅಂತ ಹೇಳೋದಾದರೆ, ನಾವು ಕೊಟ್ಟಿರೋ ಗಾಡಿಗಳು ಅಂದರೆ ನಮ್ಮ ಗಾಡಿಗಳನ್ನ ಅಲ್ಲಿಯ ಎಕ್ಸಿಕ್ಯೂಟಿವ್ಗಳು ಅಂದರೆ ಯಾರು ಸರ್ವಿಸ್ ಸೆಂಟರಲ್ಲಿ ಕೆಲಸ ಮಾಡೋ ಎಕ್ಸಿಕ್ಯೂಟಿವ್ಗಳು ನಮ್ಮ ಗಾಡಿಗಳನ್ನ ಯೂಸ್ ಮಾಡಿಕೊಂಡು ಅವರ ಕೆಲಸಗಳಿಗೆ ಯೂಸ್ ಮಾಡಿಕೊಂಡು ಅದರಲ್ಲಿ ಫೈನ್ಗಳು ಹಾಕ್ಸಿದ್ದಾರೆ. ನೋಡಿ, ಟ್ರಾಫಿಕ್ ಪೊಲೀಸ್ ಫೈನ್ಗಳೆಲ್ಲ ಹಾಕ್ಸಿದ್ದಾರೆ. ಅವ್ರು ನೋಡಿ 500 ರೂಪಾಯಿ ಫೈನ್ ಬಂದಿದೆ ಬ್ರೋ, ವಿತೌಟ್ ಹೆಲ್ಮೆಟ್ಟು ನನ್ನ ಗಾಡಿನ ಓಡಿಸಿದ್ದಾರೆ, ಫೈನ್ ನನಗೆ ಕಟ್ಟಿ ಅಂತ ಇದ್ದಾರೆ. ಇವಾಗ ಕೇಳೋಕೆ ಹೋದರೆ ಓಲಾ ಮ್ಯಾನೇಜರಲ್ಲಿ ದೀಪಕ್ ಅಂತ ಯಾರೋ ಅವ್ರು ಕೇಳೋಕೆ ಹೋದರೆ ಅವರು ಇವರು ಕೆಲಸ ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಆ ಹುಡುಗ ಕೆಲಸದಿಂದ ತೆಗೆದ್ಬಿಟ್ಟಿದ್ದೀವಿ, ಬಿಟ್ಟು ಹೋಗಿದ್ದಾರೆ ಅಂತ ಕತೆ ಹೊಡಿತಾವ್ರೆ. ಅವ್ರಿಗೆ ಒಂದ್ಸಲ ನಾವು ಗಾಡಿ ಕೊಟ್ಟ ಮೇಲೆ ಆ ಗಾಡಿ ರೆಸ್ಪಾನ್ಸಿಬಲ್ಲು ಅವ್ರದ್ದು ಫುಲ್ ಆಗಿರುತ್ತೆ. ಯಾವಾಗಿಂದ ಜಾಬ್ ಕಾರ್ಡು ಓಪನ್ ಆಗುತ್ತೆ ಆವಾಗಿಂದ ನಮ್ಮ ಗಾಡಿಗಳನ್ನ ಇವ್ರು ತಗೊಂಡು ಓಡ್ಸೋಕ್ಕೆ ಇವ್ರು ಯಾರು? ಟೆಸ್ಟ್ ರೈಡ್ ಮಾಡುತ್ತೋ ಹೇಳ್ಬೋದು ನೀವು. ಟೆಸ್ಟ್ ರೈಡ್ ಮಾಡಿದರೆ ಟೆಸ್ಟ್ ರೈಡ್ ಮಾಡೋಕ್ಕೆ ಹೆಲ್ಮೆಟ್ ಹಾಕಬೇಕು ಅಂತ ರೂಲ್ಸ್ ಇಲ್ವಾ?
ರೂಲ್ಸ್ ಇಲ್ವಾ ಹೇಳಿ ನಿಮಗೆ? ಕಂಪ್ನಿಯವ್ರು ಯಾರು ನೋಡ್ತಾ ಇದ್ದೀರಾ? ನಾನು ಇದು ಒಂದೇ ಅಲ್ಲ ಗಾಡಿಗಳು, ತುಂಬ ಗಾಡಿಗಳು ಅಲ್ಲಿ ಸರ್ವಿಸ್ ಕೊಟ್ಟು ಗಾಡಿಗಳನ್ನ ನೀವು ಕಂಪ್ನಿ ಎಕ್ಸಿಕ್ಯೂಟಿವ್ಗಳು ನೀವು ಮನೆಗಳಿಗೆ ನಿಮ್ಮ ಮನೆ ಕೆಲಸಗಳಿಗೆ ಯೂಸ್ ಮಾಡ್ಕೊಳ್ತಾ ಇದ್ದೀರಾ. ಮತ್ತು ಬೇರೆ ಎಲ್ಲ ಕ್ರೈಮ್ಗಳಿಗೆಲ್ಲ ಯೂಸ್ ಮಾಡಿದ್ರೆ ಯಾರು ಕೇಳ್ತಾರೆ? ಹಾಂ, ಅಂಥ ಕೆಲಸದವ್ರು ತಗೊಂಡಿರ್ತೀರ ನೀವು. ಕ್ರೈಮ್ಗೆಲ್ಲ ಯೂಸ್ ಮಾಡಿದ್ರೆ ಯಾರು ಕೇಳ್ತಾರೆ? ಕ್ರೈಮ್ಗಳಿಗೆ ಯೂಸ್ ಮಾಡೋದು ಆ ಥರ ಎಲ್ಲ ಯೂಸ್ ಮಾಡಿದ್ರೆ ಏನು ಮಾಡ್ತೀರಾ? ಓಕೆನಾ? ಇವಾಗ ನಾನು ನೆನ್ನೆನೂ ಕೂಡ ಸಂಜಯ್ ನಗರದಲ್ಲಿದೆಯಲ್ಲ ಬಳ್ಳಾರಿ ರೋಡು, ಅಲ್ಲೂ ಕೂಡ ಹೋಗಿದ್ದೆ ಸರ್ವಿಸ್ ಸ್ಟೇಷನು. ಅಲ್ಲಿ ಬನ್ನಿ ಬ್ರೋ, ನಾನು ನಾಳೆ ಮಾಡಿಕೊಡ್ತೀನಿ ನಿಮಗೆ ಬೆಳಗ್ಗೆ 10 ಗಂಟೆಗೆ ಅಂತ ಹೇಳಿದರು. ನಂದು ಆ್ಯಕ್ಚುಲಿ ಕಲ್ಯಾಣ ನಗರದಲ್ಲಿ ಇವಾಗ ಸ್ಲ್ಯಾಟ್ ಓಪನ್ ಆಗಿದೆ. ನೋಡೋಣ, ಇವಾಗ ಸಂಜಯ್ ನಗರ್ಗೆ ಹೋಗ್ತಾ ಇದ್ದೀನಿ, ಅವ್ರು ಮಾಡಿಕೊಡ್ತೀನಿ ಅಂತ ಹೇಳಿದರು ಸಂಜಯ್ ನಗರಲ್ಲಿ. ಅದಕ್ಕೆ ಸಂಜಯ್ ನಗರಿಗೆ ಇವಾಗ 10 ಗಂಟೆಗೆ ಬನ್ನಿ ಹಾಕೊಡ್ತೀನಿ ಅಂತ ಹೇಳಿದರು. ನಂದು ಓಲಾ ಕೇರ್ ಪ್ಲೇಸ್ ಇದೆ, ಅದಕ್ಕೋಸ್ಕರ ಓಲಾ ಕೇರ್ ಪ್ಲೇಸಲ್ಲಿ 1 ಇಯರ್ ಪ್ಲ್ಯಾನ್ ತೊಗೊಂಡಿದ್ದು 3150 ರೂಪಾಯಿ ಏನೋ ಕೊಟ್ಟು ತೊಗೊಂಡಿದ್ದು. ಆ ಓಲಾ ಕೇರ್ ಪ್ಲೇಸಲ್ಲಿ ನಾವು ಎಷ್ಟೇ ಸಲ ಬ್ರೇಕ್ ಪ್ಯಾಡ್ ಹೋಗಲಿ ಬೆಲ್ಟ್ ಹೋಗಲಿ ಅದನ್ನು ಫ್ರೀಯಾಗಿ ಅವರು ಸರ್ವಿಸ್ ಮಾಡಿಕೊಡ್ಬೇಕು. ಅದಕ್ಕೆ ಎರಡು ಸೈಡೂ ಇವಾಗ ಬ್ರೇಕ್ ಪ್ಯಾಡ್ಗಳನ್ನ ಚೇಂಜ್ ಮಾಡಿಸ್ಕೊಳ್ತಾ ಇದ್ದೀನಿ. ಅದು ಫ್ರೀ ಆಫ್ ಕಾಸ್ಟ್ ಇರುತ್ತೆ. JC ರೋಡಲ್ಲಿ ಅಲ್ಲೆಲ್ಲ ಸಿಗುತ್ತೆ, 350 ರೂಪಾಯಿ 400 ರೂಪಾಯಿಗೆಲ್ಲ ಬ್ರೇಕ್ ಪ್ಯಾಡ್ಗಳು ಸಿಗುತ್ತೆ, ಹಾಕ್ಸ್ಕೋಬೋದು. ಈ ಕಂಪ್ನಿಗೆ ಹೋಗಿ ಮಾಡಿಸ್ಕೋಬೇಕು ಅಂತ ಏನು ತಲೆನೋವಿಲ್ಲ. ಆದರೆ ನಾನು ಓಲಾ ಕೇರ್ ಪ್ಲೇಸ್ ತೊಗೊಂಡಿರೋದ್ರಿಂದ ಫ್ರೀಯಾಗಿ ಹಾಕೊಡ್ತಾರಲ್ಲ, ಅದಕ್ಕೋಸ್ಕರ ಹೋಗ್ತಾಯಿದ್ದೀನಿ. ಮತ್ತು ಒಂದು ಕಂಪ್ನಿ ಗಾಡಿಗಳನ್ನ ಸೇಲ್ ಮಾಡಿದ್ಮೇಲೆ ಅದಕ್ಕೆ ಪ್ರಾಪರಾಗಿ ಸರ್ವಿಸ್ಗಳನ್ನ ಕೊಡಬೇಕು. ಮತ್ತು ಅಲ್ಲಿ ಹೇಳ್ತಾರೆ ಸ್ಲ್ಯಾಟ್ಗಳಿಲ್ಲ, ತುಂಬ ಗಾಡಿಗಳು ಬಂದ್ಬಿಟ್ಟಿದೆ, ಅದಕ್ಕೆ ಸರ್ವಿಸ್ ಮಾಡೋಕ್ಕಾಗ್ತಿಲ್ಲ, ಮಾಡಲ್ಲ ನಾನು, ಅದು ಎಲ್ಲೂ ಮಾಡ್ತಾರೆ ಅಲ್ಲಿ ಮಾಡಿಸ್ಕೋಗಿ ಹಂಗಂತ ಹೇಳುವಂಗೆ ಇಲ್ಲ. RR ನಗರದಲ್ಲಿ ಲಾಸ್ಟ್ ಟೈಮ್ ನಾನು ವೀಡಿಯೋ ಕೂಡ ಮಾಡಾಕಿದ್ದೀನಿ. ಅಲ್ಲಿ ಸ್ಲ್ಯಾಟ್ ಇಲ್ಲ ಅಂದ್ರೂ ಅವರೇ ಸ್ಲ್ಯಾಟ್ ಓಪನ್ ಮಾಡಿ ಸರ್ವಿಸ್ ಮಾಡಿಕೊಟ್ಟಿದ್ದಾರೆ. ಆಪ್ಷನ್ ಇದೆ ಅವ್ರ ಹತ್ರ, ಮಾಡೋಕ್ಕೆ ಒಂಥರ ಸೋಂಬೇರಿತನ ಅವ್ರಿಗೆ, ಸೋಂಬೇರಿತನ ಇಲ್ಲದ್ರೆ ಇನ್ನೇನು ಇಲ್ಲ. ಮತ್ತು ಇನ್ನೊಂದು ಮೇನು ಅದು ನನಗೆ ಬೇಜಾರಾಗಿದ್ದು, ಮತ್ತು ಸ್ಕ್ಯಾಮ್ ಮಾಡ್ತಾ ಇರೋದು ಅಥವಾ ಈ ನಮ್ಮ ಗಾಡಿಗಳನ್ನ ಮಿಸ್ಯೂಸ್ ಮಾಡ್ಕೊಳ್ತಾ ಇರೋದು ನನಗೆ ಅದು ಬೇಜಾರಾಗಿದ್ದು. ನಮ್ಮ ಗಾಡಿಗಳನ್ನ ತಗೊಂಡೋಗಿ ಇವರು ಹೆಂಗೆ ಬೇಕು ಹಂಗೆ ಯೂಸ್ ಮಾಡ್ಬೋದಾ? ಅವರು ಟೆಸ್ಟ್ ರೈಡ್ ಮಾಡ್ತೀನಿ ಅಂತ ಹೇಳ್ತಾರೆ. ಟೆಸ್ಟ್ ರೈಡ್ ಮಾಡೋಕ್ಕೆ ಯಾರು ವಿತೌಟ್ ಹೆಲ್ಮೆಟ್ ಹಾಕೊಂಡು ಹೋಗಿ ಪೊಲೀಸ್ ಹತ್ರ ಫೈನ್ ಹಾಕ್ಸ್ಕೊಂಡು ಅವ್ರು ಕಟ್ಬೇಕು ತಾನೆ ಪೊಲೀಸ್ಗೆ ಫೈನು. ನಮ್ಮ ಕಂಪ್ನಿಯಿಂದ ಮಿಸ್ಟೇಕ್ ಆಗಿದೆ ಸರ್, ಸಾರಿ ಅಂದ್ಬಿಟ್ಟು ಒಂದು ಚಾನಲ್ನ ಕೊಡಬೇಕು ಕಂಪ್ನಿಗೆ, ನಮ್ಮ ಕಂಪ್ನಿ ಎಂಪ್ಲಾಯಿ ಯೂಸ್ ಮಾಡಿದ್ದಾರೆ ಅಂತ. ನಿಮ್ಮ ಕಂಪ್ನಿಗೆ ಕೊಟ್ಟಿದ್ದರೆ ನಾವು ಒಂದು ಗಾಡಿನ ಅದು ಸರ್ವಿಸ್ ಮುಗಿಸೋವರೆಗೂ ಅದು ನಿಮ್ಮ ಜವಾಬ್ದಾರಿ ಇರುತ್ತೆ ಆ ಗಾಡಿ ಮೇಲೆ ಸಂಪೂರ್ಣವಾಗಿ. ಇವಾಗ ನಾಳೆ ದಿವಸ ಅವನೇನೋ ಒಂದು ಇಶ್ಯೂ ಮಾಡಿಬಿಟ್ಟು ಬಂದ, ನಿಮ್ಮ ಕಂಪ್ನಿ ಎಂಪ್ಲಾಯಿ ಮಾಡ್ದೇ ಇರಲ್ಲ, ಇರ್ತಾರೆ ಇಲ್ಲ ಇರಲ್ಲ ಅಂತ ಹೇಳೋಕ್ಕಾಗುತ್ತಾ? ನಿಮ್ಮ ಕಂಪ್ನಿ ಕೆಲಸ ಮಾಡೋರೆಲ್ಲ ಒಳ್ಳೆಯವ್ರೇನಾ? ಎಲ್ಲರಿಗೂ ಪೊಲೀಸ್ ವೆರಿಫಿಕೇಷನ್ ಮಾಡಿಸಿದ್ದೀರಾ? ಹಾಂ, ಈ ಥರ ಹೋಗಿ ತಗೊಂಡೋಗಿ ಮಿಸ್ಯೂಸ್ ಮಾಡ್ಕೊಬಂದರೆ ಏನು ಮಾಡ್ತೀರಾ? ಯಾರಿಗಾರು ಒಂದು ಆಕ್ಸಿಡೆಂಟ್ ಮಾಡೋದು, ಏನಾದ್ರು ಹೆಚ್ಚು ಕಮ್ಮಿ ಆಗೋದು, ಇಲ್ಲ ಇವರೇ ಆಕ್ಸಿಡೆಂಟ್ ಆಗಿ ಬಿದ್ದೋಗೋದು.
ಇವ್ರ ಗಾಡೀಲಿ ಇವಾಗ ಆಕ್ಸಿಡೆಂಟ್ ಬಿದ್ದಾದರೆ ಯಾರ ತಲೆ ಮೇಲೆ ಬರುತ್ತೆ? ನಮ್ಮ ಗಾಡಿ ಯಾರು ಸರ್ವೀಸು ಕೊಟ್ಟಿರ್ತಾರೆ ಅವ್ರ ತಲೆ ಮೇಲೆ ಬರುತ್ತೆ. ನೀವು ಹೆಂಗೆ ಕೊಟ್ರಿ ಗಾಡಿ ಅವ್ರಿಗೆ? ಕಂಪ್ನಿ ಕೊಟ್ಟಿರೋದು ಸೆಕೆಂಡರಿ ಬರುತ್ತೆ ಅದು. ಅದಕ್ಕೆ ಅವ್ರಿಗೆ ನೆನ್ನೆ ಅವ್ರಿಗೆ ಹೇಳಿದ್ದೀನಿ, ನೆನ್ನೆ ಯಾರು ಸರ್ವೀಸು ಕೊಟ್ಟಿದ್ದಾರೆ ಅವ್ರಿಗೆ ಹೇಳಿದ್ದೀನಿ, ಸರ್ ದಯವಿಟ್ಟು ಫಸ್ಟ್ ಹೋಗಿ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡಿ, ಮುಂದೆ ಆಗೋದು ಬಿಡೋದು ಅದು ನಿಮ್ಗೆ ಬಿಟ್ಟಿದ್ದು. ಇವಾಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡಿ, ಅವ್ರು ಮುಂದೆ ಏನಾದ್ರು ಮಾಡಿರ್ಬೋದು, ಬೇರೆ ಏನಾದ್ರು ಕೆಲಸಗಳು ಮಾಡಿರ್ಬೋದು. ಇವಾಗ ಫೈನ್ ಕಟ್ಟಿಲ್ಲ ಅಂದರೆ 500 ರೂಪಾಯಿ ಹೋದ್ರೋಯ್ತು, ಕಟ್ಕೊಬಿಡಿ. ಆದರೆ ಬೇರೆದಕ್ಕೆಲ್ಲ ಯೂಸ್ ಮಾಡಿದರೆ ಅದಕ್ಕೆ ಒಂದು ಕಂಪ್ಲೇಂಟ್ ಕೊಡೋದು ಕೊಟ್ಬಿಡಿ ಸರ್ ಇವಾಗ ಅಂತ ಹೇಳಿದ್ದೀನಿ. ಈ ಥರ ಒಂದೆರಡೆಲ್ಲ ಇಶ್ಯೂ ಆಗಿರೋದಲ್ಲಿ ತುಂಬ ಜನದ ಗಾಡಿಗಳನ್ನ ತೊಗೊಂಡೋಗಿ ಮಿಸ್ಯೂಸ್ಗಳು ಮಾಡ್ಕೊಂಡಿದ್ದಾರೆ ಹೆಸರುಘಟ್ಟ ಮೇನ್ ರೋಡಲ್ಲಿರೋ ಸರ್ವಿಸ್ ಸೆಂಟರಲ್ಲಿ. ಓಕೆನಾ? ಅದಕ್ಕೆ ಪ್ರೂಫು ಕೂಡ ಲಾಸ್ಟ್ ವೀಡಿಯೋದಲ್ಲಿದೆ, ಹೋಗಿ ನೋಡಿ ಬೇಕಾದ್ರೆ. ಇವಾಗ ಸ್ಕ್ರೀನ್ ಶಾಟು ಕೂಡ ಹಾಕ್ತೀನಿ ನೋಡಿ. ಅವರು ವಿತೌಟ್ ವೇರಿಂಗ್ ಹಾಕೊಂಡು ಕೂತಿರೋದು ಇಬ್ಬರು, ಇವ್ರ ಗಾಡಿ ಎತ್ಕೊಂಡೋಗಿ ಕಸ್ಟಮರ್ ಗಾಡಿ ತೊಗೊಂಡೋಗಿ ಕೂತಿರೋದು. ಈ ಥರ ಇಶ್ಯೂಗಳೆಲ್ಲ ಮಾಡ್ತಾಯಿದ್ದಾರೆ. ಸಂಜಯ್ ನಗರದಲ್ಲಿ ಸರ್ವಿಸ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಬ್ರೇಕ್ ಪ್ಯಾಡ್ಗಳು ಚೇಂಜ್ ಮಾಡಿಸ್ಬೇಕು, ಅದನ್ನು ಚೇಂಜ್ ಮಾಡಿಸ್ಕೊಳ್ಳೋಣ. ಇನ್ನೂ ನಂದು Ola care plus 2 months time ಇದೆ, ಅಂದರೆ ಅಕ್ಟೋಬರ್ವರೆಗೂ ಟೈಮ್ ಇದೆ. ಅಕ್ಟೋಬರ್ ಒಳಗೆ ನಾನು ಮಾಡಿಸ್ಕೋಬೋದು, ಎಷ್ಟು ಸಲ ಬೇಕಾದ್ರೂ ಬ್ರೇಕ್ ಪ್ಯಾಡ್ಗಳು ಸವ್ದಿದ್ರೆ ಮಾಡಿಕೊಡ್ತಾರೆ. ಓಕೆ, ಹೋಗಿ ಮಾಡಿಸ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ಇವಾಗ ಯಾವುದಾದ್ರೂ ಪಾರ್ಸಲ್ ಆರ್ಡ್ರ್ ಸಿಕ್ಕಿದ್ರೆ ತಗೊಂಡೋಗೋಣ. ಪೋರ್ಟರು ಅಥವಾ ಊಬರು ಅಥವಾ ರ್ಯಾಪಿಡೋ ಮೂರು ಆನ್ ಮಾಡ್ತೀನಿ. ಯಾವ್ದಾದ್ರು ಸಿಕ್ಕಿದ್ರೆ ಅಲ್ಲಿಗೆ ಪಾರ್ಸಲ್ ಆರ್ಡರ್ ಹಾಕೊಂಡು ಹೋಗೋಣ. ಇವತ್ತು ಸಂಡೇನೂ ಕೂಡ ವರ್ಕಿಂಗ್ ಇದೆಯಂತೆ ಅಲ್ಲಿ Ola service centre. ಎಲ್ಲ ಕಡೆನೂ ಏನು ಸರ್ವಿಸೇ ಮಾಡ್ತಾ ಇಲ್ವಲ್ಲ ಇವರು, ಅದಕ್ಕೆ ಎಲ್ಲ ದಿನವೂ ಇವ್ರದ್ದು ಓಪನ್ ಇರುತ್ತೆ. ಅದು ಹೆಂಗೆ ಸರ್ವಿಸ್ ಪರ್ಸೆಂಟೇಜು ಕೂಡ ಕಮ್ಮಿ ಆಗ್ತಾ ಬರ್ತಾ ಇದೆ. ಬ್ಯಾಟ್ರಿ ಪರ್ಸೆಂಟೇಜು 1 ಇಯರಿಂದ ಒಂದೂವರೆ, ಇನ್ನೇನು 2 ವರ್ಷ ಆಯಿತು ಗಾಡಿ ತಗೊಳ್ತಾ ಬರ್ತಾ ನಂದು ಒಂದು 20% ಬ್ಯಾಟ್ರಿ ಪರ್ಸೆಂಟೇಜ್ ಕಮ್ಮಿ ಆಗಿದೆ. ಓಕೆ, ಇವಾಗ ನಾನು ಪೋರ್ಟರ್ ಆನ್ ಮಾಡೋಣ. ಫಸ್ಟು ಪೋರ್ಟರ್ದು ಯಾವ್ದಾದ್ರು ಆರ್ಡ್ರ್ ಸಿಗ್ಬೋದು ಆ ಕಡೆಗೆ, ಗಂಗಾನಗರ, RT ನಗರ ಆ ಕಡೆಗೆ ಯಾವ್ದಾದ್ರು ಸಿಗ್ಬೋದು ನೋಡೋಣ. ಪೋರ್ಟರೇ ಆನ್ ಮಾಡ್ಕೊಳ್ಳೋಣ, ಪೋರ್ಟರಲ್ಲಿ ಆರ್ಡ್ರ್ ಸಿಗ್ಬೋದು. ಇವತ್ತು ಸಂಡೇ ಅಲ್ವಾ, ಸ್ವಲ್ಪ ಆರ್ಡ್ರುಗಳು ಕಮ್ಮಿ ಇರುತ್ತೆ. ನೋಡೋಣ, ಟ್ರೈ ಮಾಡೋಣ. ಹೋಗೋದು ಹೋಗ್ತಾ ಇದ್ದೀನಿ, ಯಾವುದೋ ಸುಮ್ಮನೆ ಖಾಲಿ ಹೋಗೋದು ಬೇಡ ಅಂತ, ಯಾವ್ದಾದ್ರು ಆರ್ಡ್ರನ್ನು ಹಾಕೊಂಡು ಹೋಗೋಣ ಅಂತ. ರ್ಯಾಪಿಡೋದಲ್ಲಿ ಬೈಕ್ ಟ್ಯಾಕ್ಸಿ ಬೇರೆ ಆನ್ ಆಗಿದೆ. ಬೈಕ್ ಟ್ಯಾಕ್ಸಿ ಮಾಡೋಕ್ಕೋಗಲ್ಲ ಈಗಿರೋ ಪರಿಸ್ಥಿತಿಲಿ, ಸ್ವಲ್ಪ ದಿನ ಬೇಡ ಅಂತ, ಲೀಗಲಾಗಿ ಬರಲಿ, ನೆಕ್ಸ್ಟ್ ಮಂತ್ವರೆಗೂ ವೆಯ್ಟ್ ಮಾಡೋಣ ಅಂತ. ಮತ್ತು ಪಾರ್ಸಲ್ ಆರ್ಡ್ರುಗಳು ಸಿಗುತ್ತೆ ರ್ಯಾಪಿಡೋದಲ್ಲಿ. ಊಬರಲ್ಲೂ ಕೂಡ ಪಾರ್ಸಲ್ ಆರ್ಡರ್ಗಳು ತುಂಬ ಬರ್ತಾಯಿದೆ. ಓಕೆ, ಯಾವುದ್ರಲ್ಲಿ ಸಿಗುತ್ತೆ ಅದರಲ್ಲಿ ಆನ್ ಮಾಡ್ಕೊಂಡು ಹೋಗೋಣ. ಇವಾಗ ನಾನಿರೋ ರೋಡ್ ಬಂದು ಇದು ವುಡ್ ಸೈಡ್ ರೋಡು. ಗಾಂಧಿನಗರದಿಂದ ಪಿಕಪ್ ಬಂದು ಗಾಂಧಿನಗರ ಅಲ್ಲ, ಶೇಷಾದ್ರಿಪುರಮ್ಮು. ಇಲ್ಲಿಂದ 1 ಕಿಲೋಮೀಟರು. ಇವಾಗ ಗಾಂಧಿನಗರ ಹತ್ರ ಇದ್ದೀನಿ, ಆನಂದರಾವ್ ಸರ್ಕಲ್ ಹತ್ರ. ಇಲ್ಲಿಂದ 1 ಕಿಲೋಮೀಟ್ರ್ ಇದೆ ಪಿಕಪ್ಪು, ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಫುಡ್ ಆರ್ಡರ್ನ ಎಕ್ಸೆಪ್ಟ್ ಮಾಡಿಕೊಂಡೆ, ಯಾಕಂದರೆ ಶೇಷಾದ್ರಿಪುರಂಗೆ ಡ್ರಾಪ್ ಇತ್ತು ನಿಯರ್ Ola service centre ಹತ್ರ, ಒಂದು 45 ರೂಪಾಯಿ ಅಂತ ತೋರಿಸ್ತಾಯಿತ್ತು. ಓಕೆ, ಹೋಗೋದು ಹೋಗ್ತಾ ಇದ್ದೀನಲ್ಲ, ಖಾಲಿ ಹೋಗೋದು ಬೇಡ ಅಂದ್ಬಿಟ್ಟು ಹೋಗಿ ಇವಾಗ ಫುಡ್ ಆರ್ಡರ್ನ ಪಿಕಪ್ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿಂದ 1 ಕಿಲೋಮೀಟರ್ ಇದೆ.
ಅಲ್ಲಿ ಹೋಗುವಷ್ಟರಲ್ಲಿ ಕರೆಕ್ಟಾಗಿರುತ್ತೆ ಟೈಮು, ಫುಡ್ಡು ರೆಡಿ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇನ್ನೊಂದು 5 ನಿಮಿಷ ತೋರಿಸ್ತಾ ಇದೆ, 5 ನಿಮಿಷದೊಳಗೆ ಹೋಗಿ ರೀಚ್ ಆಗೋಣ ಬನ್ನಿ. ಓಕೆ, ಪಿಕಪ್ ಲೊಕೇಶನ್ ಬಂದಿದ್ದೀನಿ, ಚಿಕ್ಕಣ್ಣ ಟಿಫನ್ ರೂಮ್ ಅಂತ. ಇಲ್ಲೇ ಇನ್ನೂ ರೆಡಿ ಆಗಿದೆಯಾ ಇಲ್ವಾ ನೋಡೋಣ ಇರಿ. ONDCದು ಇದು ಆರ್ಡರು, ಇದರಲ್ಲಿ ಏನು ತೋರಿಸಲ್ಲ waiting time. ONDC order. Okay ಬನ್ನಿ, ರೆಡಿ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಏನು ಸೌಂಡ್ ಬರ್ತಾಯಿದೆ ನೋಡಿ, ಗಾಡಿದು ಬ್ರೇಕ್ ಪ್ಯಾಡ್ದು ಸೌದೋಗಿರೋದಕ್ಕೆ ಗರ್ರ್ ಅಂತ ಸೌಂಡ್ ಬರ್ತಾಯಿದೆ. ಫ್ರಂಟ್ದು ಮಾತ್ರ ಫುಲ್ ಸಿಕ್ಕಾಪಟ್ಟೆ ಸೌಂಡ್ ಬರ್ತಾಯಿದೆ. ಫುಲ್ ಬ್ಲ್ಯಾಕ್ ಮಾರ್ಕ್ ಹೋಗಿದೆ ನೋಡಿ ಇಲ್ಲಿ. ಬ್ರೇಕ್ ಪ್ಯಾಡಲ್ಲಿ ಇರೋದು ಫುಲ್ ಸೌದೋಗಿ ಲಾಸ್ಟ್ ಎಂಡಿಗೆ ಬಂದಿದೆ. ಇಲ್ಲಿ ಫುಲ್ ಬ್ಲ್ಯಾಕ್ ಮಾರ್ಕ್ ಆಗಿದೆ. ಬ್ರೇಕ್ ಹಿಡಿಯೋಕ್ಕೆ ಆಗಲ್ಲ, ಗರ್ರ್ ಗರ್ರ್ ಅಂತ ಬರುತ್ತೆ sound. Okay, 8356 order number ready ಇದೆಯಾ ಕೇಳೋಣ ಬನ್ನಿ. 8356.
8356.
ಹಾಂ, ರೆಡಿ ಇದೆ. ಓಕೆ, ಓ 2.8 ಕಿಲೋಮೀಟರ್ಸ್ ಇದೆ ಡ್ರಾಪು. Sadashivanagar ಇಲ್ಲಿಂದ ಹೋಗಿ ಡ್ರಾಪ್ ಮಾಡೋಣ. ಫುಡ್ ಆರ್ಡರ್ ಮಾಡಿ ತುಂಬ ದಿನ ಆಗೋಗಿತ್ತು, ಇವತ್ತೇ ಮಾಡ್ತಾ ಇರೋದು. ಹತ್ತತ್ರ 1.5 ತಿಂಗಳು ಮೇಲಾಗಿತ್ತು. ಅವಾಗ ಒಂದು 2 ಆರ್ಡ್ರ್ ಮಾಡಿದ್ದೆ ಅಷ್ಟೇ, 1.5 ತಿಂಗಳಾಯಿತು ಮಾಡಿ. ಬನ್ನಿ ಇವಾಗ ಡ್ರಾಪ್ ಮಾಡೋಣ. ಕರೆಕ್ಟಾಗಿ 10 ಗಂಟೆಗೆ ಬರೋಕ್ಕೆ ಹೇಳಿದ್ದಾರೆ ಸರ್ವಿಸ್ ಸ್ಟೇಷನಲ್ಲಿ. 9:52ಕ್ಕೆ ಸದಾಶಿವನಗರಕ್ಕೆ ಡ್ರಾಪ್ ಲೊಕೇಶನ್ಗೆ ಹೋಗ್ತೀನಿ. ಅಲ್ಲಿಂದ ಒಂದು 5 ನಿಮಿಷ ಅಷ್ಟೇ, ಅಲ್ಲಿಗೆ ಹೋಗ್ಬಿಡ್ಬೋದು. ಅಲ್ಲಿಂದ ಒಂದು 200-300 ಮೀಟ್ರ್ ಇರುತ್ತೆ ಅಷ್ಟೇ. ಬನ್ನಿ ಇವಾಗ ಡ್ರಾಪ್ ಮಾಡೋಣ. ನೋಡಿ, ಅದೇ ola service centre ಇನ್ನೂ ಓಪನ್ ಆಗಿಲ್ಲ, 10 ಗಂಟೆಗೆ ಓಪನ್ ಅಂತೆ. ಇನ್ನೂ 5 ನಿಮಿಷ ಇದೆ ಓಪನ್ ಮಾಡೋಕ್ಕೆ. ತುಂಬ ಅಂದರೆ ತುಂಬ ಗಾಡಿ ನಿಲ್ಲಿಸಿದ್ದಾರೆ ಮುಂದೆ ನೋಡಿ ಓಲಾ ಸರ್ವಿಸ್ ಸೆಂಟರಲ್ಲಿ. ಓಕೆ, ಇಲ್ಲಿಂದ ಒಂದು 600 ಮೀಟ್ರ್ ಇದೆ, ಡ್ರಾಪ್ ಮಾಡೋಣ. ಸರ್ವಿಸ್ ಸೆಂಟರು ಇನ್ನೂ ಓಪನ್ ಆಗೋದು 5-10 ನಿಮಿಷ ಆಗುತ್ತೆ ಅನಿಸುತ್ತೆ. ವೆಯ್ಟ್ ಮಾಡೋಣ, ಬೇಗ ಮಾಡಿಸ್ಕೊಂಡು ಹೋಗೋಣ ಅಂತ. ಅವ್ರಿಗೂ ತುಂಬ ಅಂದರೆ ತುಂಬ ಗಾಡಿಗಳಲ್ಲಿ ನಿಂತಿದೆ ಸರ್ವಿಸ್ ಮಾಡೋದು, ಅದಕ್ಕೋಸ್ಕರ ಅವರು ಬೆಳಗ್ಗೆ 10 ಗಂಟೆಗೆ ಬಂದ್ಬಿಡಿ ಬ್ರೋ ಅಂತ ಹೇಳಿದರು. ಎಲ್ಲ ಕಡೆಯೂ ಒಂದೇ ಥರ ರೆಸ್ಪಾನ್ಸ್ ಕೊಡ್ತಾರೆ ಅಂತ ಅಲ್ಲ, ಕೆಲವು ಕಡೆ ಚೆನ್ನಾಗೂ ರೆಸ್ಪಾನ್ಸ್ ಮಾಡ್ತಾರೆ. ಹೆಸರುಘಟ್ಟದಲ್ಲಿ ಕೊಟ್ಟನಲ್ಲ ರೆಸ್ಪಾನ್ಸು, ಅದು ಮಾತ್ರ ವರ್ಸ್ಟ್ ಅಂದರೆ ವರ್ಸ್ಟು. ಅವ್ನಿಗೆ ಯಾರು ಅಲ್ಲಿ ಕುಣಿಸಿದ್ರೋ ಏನೂ ಗೊತ್ತಿಲ್ಲ. ಮ್ಯಾನೇಜರ್ ಮಾತ್ರ ಒಳಗಡೆ ಔತ್ಕೊಂಡು ಅವ್ನು ಈಚೆ ಬಂದೇ ಇಲ್ಲ. ಇಲ್ಲಿ ಹೋದ ತಕ್ಷಣ ಒಳ್ಳೆ ರೆಸ್ಪೆಕ್ಟ್ ಕೊಟ್ಟು ನಾಳೆ ಬಂದು ಮಾಡ್ಕೊಡ್ತೀನಿ ಸರ್ ಅಂತ ಹೇಳಿದ್ರು. ಓಕೆನಾ, ಬನ್ನಿ ಇದನ್ನು ಡ್ರಾಪ್ ಮಾಡೋಣ ಫಸ್ಟು. ಇಲ್ಲಿಂದ 350 ಮೀಟ್ರ್ ಇದೆ.
ಹೆಂಗೆ ಬರ್ತಾಯಿದೆ, ಇರಿಟೇಟಿಂಗ್ ಆಗ್ತಾಯಿದೆ ಆ ಸೌಂಡ್ ಕೇಳ್ತಾಯಿದ್ರೆ, ಗರ್ರ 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 ಅಂತ. ಓಕೆ, ಲೊಕೇಶನ್ ಇಲ್ಲೇ ಕಾಲ್ ಮಾಡೋಣ ಕಸ್ಟಮರ್ಗೆ. ಹ್ಞೂ ನೋಡಿ, ಇಲ್ಲೊಬ್ಬರು ಲಾಸ್ಟ್ ವಿಡಿಯೋ ಕಾಮೆಂಟ್ ಮಾಡಿದ್ದಾರೆ, ಅದಕ್ಕೆ ನಾನು ಎಲೆಕ್ಟ್ರಿಕ್ ಬೈಕ್ ತಗೊಂಡಿಲ್ಲ, ಈ ಥರ ಪ್ರಾಬ್ಲಮ್ ಆಗುತ್ತೆ ಅಂತಾರೆ ತಗೊಂಡಿಲ್ಲ ಅಂತ ಹಾಕಿದರೆ ಗೊತ್ತಿತ್ತು ಅಂತ. ನೋಡಿ, Ola waste Ola service centre
5972. 72.
5972. Okay, ಬರೋಬರ್, thank you. Okay, ಬನ್ನಿ ಇವಾಗ ಸರ್ವಿಸ್ ಸೆಂಟರ್ಗೆ ಹೋಗೋಣ. ನೋಡಿ, ಇಲ್ಲಿ ಫುಡ್ ಆರ್ಡರ್ಗಳೇ ಜಾಸ್ತಿ ಬರ್ತಾಯಿದೆ. RT ನಗರಿಂದ ಪಿಕಪ್ಪು, ಮಲ್ಲೇಶ್ವರಂ ಡ್ರಾಪ್ ಅಂತೆ. ಈ ಆರ್ಡ್ರಿಗೆ ನನಗೆ ಎಷ್ಟು ಕೊಟ್ಟಿದ್ದಾರೆ ನೋಡೋಣ ಇರಿ, ಆಫ್ಲೈನ್ ಹೋಗ್ಬಿಡೋಣ ಫಸ್ಟು, ಇಲ್ಲಾಂದರೆ ಆರ್ಡ್ರುಗಳು ಬರ್ತಾ ಇರುತ್ತೆ. 43 ರೂಪಾಯಿ 80 ಪೈಸೆ, 44 ರೂಪಾಯಿ ಕೊಟ್ಟಿದ್ದಾರೆ. ಎಲ್ಲ ಬೈಕ್ ಟ್ಯಾಕ್ಸಿ ಓಪನ್ ಆಯ್ತಲ್ಲ, ಫುಡ್ ಆರ್ಡ್ರ್ ಬರ್ತಾ ಇದೆ, ಬೇಜಾನು ಬೇಜಾನ್ ಬರ್ತಾ ಇದೆ ಫುಡ್ ಆರ್ಡರ್ಗಳು ಮಾತ್ರ. ಈ ಕಡೆ BL ರೋಡಿಂದ ಒಳ್ಳೆ ಪಿಕಪ್ಗಳು ಬರ್ತಾಯಿದೆ. ಓಕೆ, ಕರೆಕ್ಟಾಗಿ 10 ಗಂಟೆಗೆ ಬಂದೆ ಇಲ್ಲಿಗೆ. ಓಪನ್ ಮಾಡಿದ್ದಾರೆ ಸರ್ವಿಸ್ ಸೆಂಟರು. ನಮ್ಮದೇ ಇವತ್ತು ಬೋನಿ. ಇಲ್ಲಿ ಬೋನಿ ಅಂದರೆ 0 ರುಪೀಸ್ ಬೋನಿ. ಓಕೆ, ಹೋಗಿ ಸರ್ವಿಸ್ನ ಮಾಡಿಸೋಣ ಅವ್ರಿಗೆ ಹೇಳ್ಬಿಟ್ಟು. ನಿನ್ನೆ ಮೀಟ್ ಮಾಡಿದವ್ರು ಇದ್ದಾರಾ ಇಲ್ವೋ ಗೊತ್ತಿಲ್ಲ, ಇನ್ನೊಬ್ಬರು ಬೇರೆಯವ್ರು ಇದ್ದಾರೆ. ಸರ್, ನಿನ್ನೆ ಬಂದಿದ್ದಲ್ಲ, ಬ್ರೇಕ್ ಪ್ಯಾಡ್ ಚೇಂಜ್ ಮಾಡಿಸ್ಬೇಕು. ನಿನ್ನೆ ಬಂದಿದ್ದೆ, ಅವ್ರು ಇನ್ನೊಬ್ರು ಇದ್ರಲ್ಲ, ಹಾಂ, ಅದು ಬ್ರೇಕ್ ಪ್ಯಾಡು ಚೇಂಜ್ ಮಾಡ್ಸೋಕ್ಕೆ 10 ಗಂಟೆಗೆ ಬನ್ನಿ ಅಂತ ಹೇಳಿದರು. ಅದಕ್ಕೆ ಓಲಾ ಕೇರ್ ಪ್ಲೇಸ್ ಇದೆ. ಓಕೆ, ಒಂದು 5 ನಿಮಿಷ ವೆಯ್ಟ್ ಮಾಡೋಣ. ಅದು ಮತ್ತು ಅದು ಫ್ರಂಟ್ ಏನು ನಾನು ಸರ್ವಿಸ್ ಮಾಡುತ್ತವಿಂದ ಇದು ಹಿಡಿದ್ರೆ ಸ್ಟಾರ್ಟೇ ಆಗಲ್ಲ, ಇದು ಹಿಡಿದ್ರೆ ಮಾತ್ರ ಸ್ಟಾರ್ಟ್ ಆಗುತ್ತೆ. ಸೆನ್ಸರ್ ಏನೋ ಪ್ರಾಬ್ಲಮ್ ಆಗಿದೆಯಾ? ಅದಾಗ್ತಾಯಿಲ್ಲ. ನೋಡಿ, ಇಲ್ಲಿ ಒಳ್ಳೆ ರೆಸ್ಪಾನ್ಸ್ ಮಾಡಿದ್ರು, ಹೋದ ತಕ್ಷಣ ಗಾಡಿ ತಗೊಂಡು ಮಾಡಿಸ್ತಾ ಇದ್ದಾರೆ. ಸೈಡ್ಗೆ ಎಳಿಲ್ಲ ಇದು. ಓಕೆ.
ಒದಳು ಒದಳು ಒದಳು.
ಓಕೆ, ಬ್ರೇಕ್ ಪ್ಯಾಂಟ್ ಚೇಂಜ್ ಮಾಡಿ ಕೊಡ್ತಾರೆ. ವೆಯ್ಟ್ ಮಾಡೋಣ ಒಂದು 5 ನಿಮಿಷ. ನೋಡಿ ಎಷ್ಟು ಗಾಡಿ ನಿಂತಿದೆ ಸರ್ವೀಸಿಗೆ ಬಂದಿರೋದು. ನಮ್ಮ ಗಾಡಿ ಒಳಗಡೆ ತೊಗೊಂಡೋಗಿದ್ದಾರೆ. ಬ್ಯಾಟ್ರಿ ಹೆಲ್ತ್ ಕೂಡ ಚೆಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಚೆಕ್ ಮಾಡಿಸೋಣ. ಈಚೆಗಡೆ ಅಂತೂ ರಾಶಿ ಇದೆ ಗಾಡಿಗಳದ್ದು. ಎಲ್ಲ ಯಾವಾಗ ಬಿಟ್ಬಿಟ್ಟು ಹೋಗಿದ್ದಾರೋ ಕಸ್ಟಮರ್ಗಳು, ಯಾವಾಗ ಈಸ್ಕೊಳ್ತಾರೋ ಗೊತ್ತಿಲ್ಲ. ಓಡಾಡೋಕ್ಕೆ ಜಾಗ ಇಲ್ದಿದ್ದಂಗೆ ಐತೆ. ಓಕೆ, ಇದು ನಾನೊಂದು ನಂಬರ್ ಹಾಕ್ತೀನಿ ನಿಮಗೆ. ಸರ್ವಿಸ್ ಸೆಂಟರ್ ಎಕ್ಸಿಕ್ಯೂಟಿವ್ ಇವರು, ಸರ್ವಿಸ್ ಎಕ್ಸಿಕ್ಯೂಟಿವು ಸಂತೋಷ್ ಅಂತ. ಇವ್ರ ಹತ್ರ ಏನಾದ್ರು ನಿಮಗೆ ಮನೆಗೆ ಸರ್ವಿಸ್ ಬೇಕು ಅಂದರೆ ಮಾಡಿಕೊಡ್ತಾರೆ ಬಂದು. ಇವ್ರ ನಂಬರ್ ಹಾಕ್ತೀನಿ ಬೇಕಾದ್ರೆ, ಸಂತೋಷ್ ಅಂತ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಬ್ಯಾಟ್ರಿ ಹೆಲ್ತ್ ಇದರಲ್ಲೇ ಗೊತ್ತಾಗ್ಬಿಡುತ್ತಾ?
ದೇವ ಮಾಮೂ ಬಂದ, ಮಾಮೂ ಬಂದ ದೇವ.
ಬ್ಯಾಟ್ರಿ ಹೆಲ್ತ್ ಚೆಕ್ ಮಾಡ್ತಾಯಿದ್ದಾರೆ, ಎಷ್ಟು ಪರ್ಸೆಂಟ್ ಡೌನ್ ಆಗಿದೆ. ಸರ್, ಜಾಬ್ ಕಾರ್ಡ್ ಕ್ಲೋಸ್ ಆಯಿತಾ?
ಅದು ಅಪ್ರೂವಲ್ ಬರ್ಬೇಕು, ಕಾಲ್ ಮಾಡ್ತಾರ OTP.
ಹಾಂ, ಹೌದಾ? ಓಕೆ ಓಕೆ ಓಕೆ, ಇಲ್ಲಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು ಇಲ್ಲಿ ಮ್ಯಾನೇಜರು.
ಅಪ್ರೂವಲ್ ಬರಕ್ಕೆ ಲೇಟ್ ಆಗತ್ತೆ.
ಅವ್ರ ಹೆಸರು ಸರ್?
ದೇವರಾಜ್.
ದೇವರಾಜ್ ಅವರು. ಓಕೆ, ಇವರು ಇವಾಗ ಬ್ಯಾಟ್ರಿ ಹೆಲ್ತ್ ಚೆಕ್ ಮಾಡ್ತಾಯಿದ್ದಾರೆ, ನೋಡೋಣ. ಇವಾಗ ಎರಡು ಬ್ರೇಕ್ ಪ್ಯಾಡ್ ಚೇಂಜ್ ಆಗಿದೆ, ಎರಡು ಸೈಡು ಚೇಂಜ್ ಮಾಡಿಸಿದ್ದಾರೆ. ಇವಾಗ ಜಾಬ್ ಕಾರ್ಡ್ ಓಪನ್ ಮಾಡಿದ್ದಾರೆ. ಜಾಬ್ ಕಾರ್ಡ್ ಓಪನ್ ಆದಮೇಲೆ ಇವಾಗ ಕ್ಲೋಸಿಂಗ್ಗೆ ಅವರು ಅಪ್ರೂವಲ್ಲು ಕಂಪ್ನಿಯಿಂದ ತೊಗೋಬೇಕಂತೆ. ಅಪ್ರೂವಲ್ ತೊಗೊಂಡಾದ್ಮೇಲೆ ಮತ್ತೊಂದು OTP ಬರುತ್ತೆ. ಅವಾಗ OTP entry ಮಾಡಿದ್ರೆ ನನ್ನ ಜಾಬ್ ಕಾರ್ಡ್ ಕ್ಲೋಸ್ ಆಗುತ್ತೆ. ಈ ಸರ್ವಿಸ್ನ ಕ್ಲೀನಾಗಿ ಮಾಡಿಕೊಟ್ರು. ಒಂದು ಎಷ್ಟು ವೆಯ್ಟ್ ಮಾಡಿದೆ ಇಲ್ಲಿ ಟೈಮು, ಒಂದು ಅರ್ಧ ಗಂಟೆ ಕೆಲಸ ಮುಗೀತು. ಬ್ಯಾಟ್ರಿದು ಹೆಲ್ತ್ ಎಲ್ಲ ಚೆಕ್ ಮಾಡಿದ್ರು, ಬ್ಯಾಟ್ರಿದೆಲ್ಲ ರೀಸ್ಟಾರ್ಟ್ ಮಾಡಿದ್ದಾರೆ. ಓಕೆ ಸರ್, ನಿಮ್ಮ ಹೆಸರು?
ಸಂತೋಷ್.
ಸಂತೋಷ್ ಅವರು. ಇವರು ಒಳ್ಳೆ ಸರ್ವಿಸ್ ಎಲ್ಲ ಮಾಡಿಕೊಟ್ರು ನಮಗೆ. Thank you sir.
ಹಾಂ,
Job card ಏನೋ ಕ್ಲೋಸ್ ಆಗಿಲ್ಲ ಅಂತ ಫೋನ್ ಬರುತ್ತೆ ಅಂದರು.
ಹೌದು, ಅದು ಅಪ್ರೂವಲ್ ಬರಬೇಕು.
ಓಕೆ, ಫೋನ್ ಅಪ್ರೂವಲ್ ಬರಬೇಕಾ? ಓಕೆ,
ಕೆ ಪ್ಲಸ್ ಅಲ್ವಾ?
ಹಾಂ ಹಾಂ,
ಕೆ ಪ್ಲಸ್ ಅಪ್ರೂವಲ್.
ಓಕೆ ಸರ್, ನಾನು ಮಾಡ್ಕೊಳ್ತೀನಿ ಬಿಡಿ ಇದು. Thank you sir.
ಹಾಂ.
Okay, thank you sir.
ಓಕೆ, 10 ಗಂಟೆಗೆ ಬಂದಿದ್ದಿಲ್ಲಿ, 10:30ಗೆ ಕೆಲಸ ಮುಗೀತು ನಂದು. ನೋಡಿ, ಎಲ್ಲ ಸರ್ವಿಸ್ ಸೆಂಟರಲ್ಲೂ ಒಂದೇ ಥರ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ನೋಡಿ, ಇಲ್ಲಿ ಚೆನ್ನಾಗಿ ಸರ್ವಿಸ್ನ ಮಾಡಿಕೊಟ್ರು, ಬಂದ ತಕ್ಷಣ ರೆಸ್ಪಾನ್ಸ್ ಮಾಡಿದ್ರು, ನೆಗ್ನೆಗ್ತಾ ಮಾತಾಡ್ಸಿದ್ರು. ಈ ಹೆಸರುಘಟ್ಟದವ್ರಿಗೆ ಏನಾಗಿದೆ ಅಂತ ಗೊತ್ತಾಯಿಲ್ಲ. ಅವ್ರೂ ಕೂಡ ಹೇಳ್ತಾಯಿದ್ರು ಈ ಥರ ಮಾಡೋದೆಲ್ಲ ತಪ್ಪು, ಅವರು ಒಂದು ಸ್ವಲ್ಪ ಅವರು ಕಸ್ಟಮರ್ಗೆ ರೆಸ್ಪೆಕ್ಟ್ ಕೊಡೋದು ಕಲಿಬೇಕು ಅಂತ. ನೋಡಿ, ಇಲ್ಲಿ ಒಂದು 3, 4, 5 ಜನ ಇದ್ದಾರೆ ಸರ್ವಿಸ್ ಸ್ಟೇಷನಲ್ಲಿ. ಇಲ್ಲಿ ಬಂದು ಕಸ್ಟಮರ್ಗೆಲ್ಲನೂ ಕೂಡ ಒಳ್ಳೆ ರೆಸ್ಪೆಕ್ಟ್ ಕೊಟ್ಟು ಮಾಡಿಕೊಡ್ತಾ ಇದ್ದಾರೆ. ಎಲ್ಲ ಸರ್ವಿಸ್ ಮಾಡೋ ಬಾಯ್ಸ್ಗಳ ಬಗ್ಗೆ ನಾನೇನು ತಪ್ಪಾಗಿ ಹೇಳ್ತಾ ಇಲ್ಲ. ಆದರೆ ಕೆಲವು ಕಡೆ ಇದ್ದಾರಲ್ಲ, ಅವ್ರ ಕಡೆ ಅವರಿಂದನೇ ಕಂಪ್ನಿ ಹೆಸರುಗಳೆಲ್ಲ ಹಾಳಾಗ್ತಾ ಇರೋದು ಅಂತ ಹೇಳ್ಬೋದು. ಮತ್ತು ಇದು ಬ್ಯಾಟ್ರಿದು ಕೂಡ ಹೆಲ್ತೆಲ್ಲ ಚೆಕ್ ಮಾಡಿಕೊಟ್ರು, ಏನು ಪ್ರಾಬ್ಲಮ್ ಆಗಲ್ಲ ಸರ್, ಓಡಿಸಿ, ರೇಂಜ್ ಕೂಡ ಇವಾಗ ಬರ್ಬೋದು. ಅಕಸ್ಮಾತ್ ರೇಂಜ್ ಬಂದಿಲ್ಲ ಅಂದರೆ ಮತ್ತೆ ಬ್ಯಾಟ್ರಿದು ಹೆಲ್ತ್ ಚೆಕ್ ಮಾಡ್ತೀವಿ. ಅದರಲ್ಲಿ ಏನಾದ್ರು ಇಶ್ಯೂ ಬಂತು ಅಂದರೆ ಟಿಕೆಟ್ ID rice ಮಾಡಿ ನಿಮ್ಮದು ಬ್ಯಾಟ್ರಿ ಚೇಂಜ್ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೂ 45,000 ಕಿಲೋಮೀಟ್ರ್ ಓಡಿಸಿರೋದು, ಇನ್ನೂ 45,000 ಕಿಲೋಮೀಟ್ರ್ ಓಡಿಸಿರೋದು, ಇನ್ನೂ 15,000 ಕಿಲೋಮೀಟ್ರ್ವರೆಗೂ ನಮ್ಮದು ವ್ಯಾರಂಟಿ ಇದೆ. ಅಂದರೆ 60,000 ಕಿಲೋಮೀಟ್ರ್ ವ್ಯಾರಂಟಿ ಇದ್ದಿದ್ದು. ಅಷ್ಟರೊಳಗೆ ಏನಾದ್ರು ಬ್ಯಾಟ್ರಿದು ಮತ್ತೆ ಇಶ್ಯೂ ಬಂತು, ಹೆಲ್ತ್ಗಳು ಚೆಕ್, ಹೆಲ್ತ್ ಏನಾದ್ರು ಪ್ರಾಬ್ಲಮ್ ಬಂತು ಬ್ಯಾಟ್ರಿದು ಅಂತ ಹೇಳಿದ್ರೆ ಚೇಂಜ್ ಮಾಡ್ಕೊಳ್ಳೋಣ. ಮತ್ತು MOS 5 year ಬರ್ತಾಯಿದೆ, ಯಾರೂ ಅಪ್ಡೇಟ್ ಮಾಡೋಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದಾರೆ. ಅಪ್ಡೇಟ್ ಮಾಡಿದ್ರೆ ಅದರಲ್ಲಿ ಸ್ವಲ್ಪ ತುಂಬ ಇಶ್ಯೂಗಳಿದೆ, ಪಿಕಪ್ ತೊಗೊಳ್ಳಲ್ಲ ಗಾಡಿ, ರೇಂಜು ಕೂಡ ಕಮ್ಮಿ ಬರ್ತಾಯಿದೆ ಅದರಲ್ಲಿ. ಯಾರೂ ಅಪ್ಡೇಟ್ ಮಾಡೋಕೆ ಹೋಗಬೇಡಿ. ಇವಾಗ MOS 4 ಅಂತ ಏನಿದೆ ಅದೇ ಸಾಫ್ಟ್ವೇರ್ ವರ್ಷನ್ ಇರಲಿ, ಯಾರೂ ಅಪ್ಡೇಟ್ ಮಾಡೋಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಕೂಡ ಅವರು ಸೆಟ್ಟಿಂಗ್ಸಲ್ಲಿ ಆಫ್ ಮಾಡಿಕೊಟ್ರು. ಆಟೋಮೆಟಿಕ್ ಅಪ್ಡೇಟ್ ಏನಿದೆ ಅದನ್ನು ಆಫ್ ಮಾಡ್ಕೊಬೇಡಿ ಸರ್. ಡಿಸ್ಪ್ಲೇ ಎಲ್ಲ ಕೆಲವೊಬ್ಬರದ್ದು ಬ್ಲಿಂಕ್ ಆಗ್ತಾಯಿದೆ, ವೈಟ್ ವೈಟ್ ಅಂತ ವೈಟ್ ವೈಟ್ ಕಲರ್ ಎಲ್ಲ ಡಿಸ್ಪ್ಲೇ ಎಲ್ಲ ಬರ್ತಾಯಿದೆ. ಸಾಫ್ಟ್ವೇರ್ ಇಶ್ಯೂ ತುಂಬ ಇದೆ ಅದರಲ್ಲಿ. ಇನ್ನೂ ಟೆಸ್ಟಿಂಗ್ ವರ್ಷನ್ ಅದು, ಅದ್ರ ಬಗ್ಗೆ ಇನ್ನೂ ಕ್ಲಿಯರಾಗಿ ನಮಗೆ ಮಾಹಿತಿ ಬಂದಿಲ್ಲ ಅಂತಲೂ ಕೂಡ ಹೇಳಿದ್ರು ಅವರು. MOS 5 ಬಂದಾಗ ಯಾರೂ ಕೂಡ ಅಪ್ಡೇಟ್ ಮಾಡೋಕೆ ಹೋಗಬೇಡಿ. ಇವಾಗ ಫಸ್ಟ್ ಜನ್ರೇಷನ್ ಅವರು ಆಲ್ಮೋಸ್ಟ್ ಅಲ್ಲಿ ಬಂದಿದೆ ಅಂತ ಅಂದ್ಕೊಳ್ತೀನಿ, ಎಲ್ಲ ಅಪ್ಡೇಟ್ ಮಾಡಿರ್ತೀರ, ಮಾಡೋಕೆ ಹೋಗಬೇಡಿ. ಓಕೆ, ಇದಾಗಿತ್ತು ಇವತ್ತಿನ ಸರ್ವೀಸಲ್ಲಿ ನನ್ನ ಎಕ್ಸ್ಪೀರಿಯೆನ್ಸು. ಇವತ್ತು ಕ್ವಿಕ್ಕಾಗಿ ಅರ್ಧ ಗಂಟೆ ಒಳಗೆ ಸರ್ವಿಸ್ ಮಾಡಿಕೊಟ್ಟಿದ್ದಾರೆ. ಇದು ಅಂದರೆ ಹೈಪರು ಸರ್ವೀಸು. ನೋಡಿ, ಹೆಸರುಘಟ್ಟದವ್ರದ್ದು ಬ್ಯಾಡ್ ರಿವ್ಯೂ ಅಂತ ಅನ್ಕೋಬೋದು. ಎಲ್ಲ ತುಂಬ ಅಂದರೆ ತುಂಬ ಜನ ಅಲ್ಲಿ ಬ್ಯಾಡ್ ರಿವ್ಯೂಗಳು ಕೊಟ್ಟಿದ್ದಾರೆ. ನಾನು ಅಲ್ಲೇ ಹೋಗಿ ನಮ್ಮದು ಆಫೀಸ್ಗೆ ನಿಯರ್ ಇತ್ತಲ್ಲ, ಅದಕ್ಕೆ ಹೋಗಿ ಮಾಡಿಸ್ಕೊಳ್ಳೋಣ ಅಂತ ಹೋದರೆ ಇವ್ರು ಹಿಂಗೆ ಮಾಡ್ತಾಯಿದ್ದಾರೆ. ಓಕೆನಾ, ಇವಾಗ ಸದಾಶಿವನಗರದಲ್ಲಿ ಮಾಡಿಕೊಟ್ರು. ನಂದು ಆ್ಯಕ್ಚುಲಿ ಇದ್ದಿದ್ದು ಕಲ್ಯಾಣ್ ನಗರದಲ್ಲಿ ಸ್ಟಾರ್ಟ್ ಇದ್ದಿದ್ದು. ನೋಡಿ ಹೆಂಗೆ ಮಾಡಿಕೊಟ್ರು. ಇಲ್ಲಾಗೋ ಕೆಲಸ ಯಾಕೆ ಅಲ್ಲಾಗ್ತಾಯಿಲ್ಲ ಅಂತ ನನ್ನ ಪ್ರಶ್ನೆ. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ಓಲಾ ಗಾಡಿ ತಗೋಬೇಕು ಅಂತ ಇರ್ತಾರೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ವಿಡಿಯೋ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ ಈ ವಿಡಿಯೋ ಮುಖಾಂತರ. ಓಕೆ ಫ್ರೆಂಡ್ಸ್, thank you. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.